ಭೌಗೋಳಿಕ ರಾಜಕೀಯ ಸಂಘರ್ಷಗಳು ಮತ್ತು ನಿಧಾನಗತಿಯ ಅಂತಾರಾಷ್ಟೀಯ ವ್ಯಾಪಾರದಂತಹ ಬಹು ಸವಾಲುಗಳ ಹೊರತಾಗಿಯೂ ಭಾರತೀಯ ರಫ್ತುದಾರರು ವಿಶಿಷ್ಟ ಸಾಧನೆ ಮಾಡುತ್ತಿದ್ದಾರೆ ಎಂದು ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ದೆಹಲಿಯಲ್ಲಿಂದು ಹೇಳಿದ್ದಾರೆ ಎಕ್ಸಿಮ್ ಬ್ಯಾಂಕ್ ಟ್ರೇಡ್ ಸಮ್ಮೇಳನದಲ್ಲಿ ಅವರು ಭಾರತದಲ್ಲಿ ರಫ್ತುದಾರರು ಅಕ್ಷರಶಃ ಅಲೆಗಳ ವಿರುದ್ದ ಈಜುತ್ತಿದ್ದರೂ ಅದರಲ್ಲಿ ಯಶಸ್ವಿಯಾಗುತ್ತಿದ್ದಾರೆ ಭಾರತದ ಒಟ್ಟು ರಫ್ತುಗಳು ಸಾರ್ವಕಾಲಿಕ ಗರಿಷ್ಠ ಎಂಟುನೂರ ಇಪ್ಪತ್ತೈದು ಬಿಲಿಯನ್ ಡಾಲರ್ ತಲುಪಿದ್ದು ಶೇಕಡಾ ನಾಲ್ಕರಷ್ಟು ಜಾಗತಿಕ ರಫ್ತು ಬೆಳವಣಿಗೆಗೆ ಹೋಲಿಸಿದರೆ ಭಾರತ ಶೇಕಡಾ ಆರು ಪಾಯಿಂಟ್ ಮೂರರಷ್ಟು ಬೆಳವಣಿಗೆ ದಾಖಲಿಸಿದೆ ಎಂದು ತಿಳಿಸಿದರು ಕಳೆದ ಕೆಲವು ವರ್ಷಗಳಲ್ಲಿ ಜಾಗತಿಕ ವ್ಯಾಪಾರ ಮತ್ತು ಬೆಳವಣಿಗೆ ನಷ್ಟ ಅನುಭವಿಸಿದೆ ಡೂಟಿಒ ಐಎಂಎಫ್ ಮತ್ತು ವಿಶ್ವ ಬ್ಯಾಂಕ್ನ ವಾರ್ಷಿಕ ಅಂದಾಜಿನ ಪ್ರಕಾರ ಜಾಗತಿಕ ಬೆಳವಣಿಗೆಯೂ ಏರಿಕೆ ಕಂಡಿಲ್ಲ ಯುರೋಪ್ನಲ್ಲಿ ಆರ್ಥಿಕ ಹಿಂಜರಿತದಂತಹ ಪರಿಸ್ಥಿತಿಗಳ ಹೊರತಾಗಿಯೂ ಭಾರತದ ರಫ್ತುದಾರರು ಸೃಜನಾತ್ಮಕವಾಗಿ ಮರುಮಾರ್ಗಕ್ಕೆ ಬದಲಾಯಿಸಿದ್ದಾರೆ ಮತ್ತು ಹೊಸ ಮಾರುಕಟ್ಟೆಗಳನ್ನು ಕಂಡುಕೊಂಡಿದ್ದಾರೆ ಇದು ಉತ್ತಮ ಬೆಳವಣಿಗೆ ರಫ್ತುದಾರರಿಗೆ ಸಹಾಯ ಮಾಡಲು ಸರ್ಕಾರ ಹಲವು ಕ್ರಮಗಳನ್ನು ಕೈಗೊಂಡಿದೆ ಎಂದರು ಮುಕ್ತ ವ್ಯಾಪಾರ ಒಪ್ಪಂದಗಳ ಕುರಿತು ಮಾತನಾಡಿದ ಸಚಿವೆ ನಿರ್ಮಲಾ ಸೀತಾರಾಮನ್ ಭಾರತ ಈಗಾಗಲೇ ಯುಎಇ ಆಸ್ಟ್ರೇಲಿಯಾ ಮತ್ತು ಯುರೋಪಿಯನ್ ಮುಕ್ತ ವ್ಯಾಪಾರ ಸಂಘಗಳ ಬಣದೊಂದಿಗೆ ಮುಕ್ತ ವ್ಯಾಪಾರ ಒಪ್ಪಂದಗಳಿಗೆ ಸಹಿ ಹಾಕಿದೆ ಬ್ರಿಟನ್ ಜೊತೆಗಿನ ಮಾತುಕತೆಗಳು ಪೂರ್ಣಗೊಂಡಿವೆ ಎಂದು ಹೇಳಿದರು Also looking at defence equipment industry when we are looking at defence Bhartha and the labour-intensive textile sector, uh, and looking at the uh, ASEAN region particularly because uh, with our look east and act east policy, we have been giving a lot of importance for trading with the Southeast Asian nations. The trade agreement is of course. Uh, in the process of getting reviewed, but it is an important region from where emerging markets uh, have been in global trade. And the value chain analysis, particularly because for textiles, it's an important uh, uh, study, I would think, because it will throw a lot of light on where we need to boost our support systems.